ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಐದು. ಇನ್ನೊಂದು ಕೈಯಲ್ಲಿ ನನ್ನನ್ನು ಹಿಡ್ಕೋ, ಇಲ್ಲಾಂದ್ರೆ ಬಿದ್ದುಬಿಡ್ತೀಯ, ಆಮೇಲೆ ಮನೆಗಲ್ಲ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ. ಅವಳ ಬಲದ ಕೈಯಿಂದ ಅವನ ಭುಜವನ್ನು ಬಳಸಿ ಹಿಡಿದಳು. ದಾರಿ ತಪ್ಪಿದೆ ಅನ್ನಿಸ್ತಾ ಇದೆ. Don't worry, ನಿನ್ನನ್ನು ಹಾರಿಸ್ಕೊಂಡು ಎಲ್ಲೂ ಹೋಗಲ್ಲ. ನಾನ್ಯಾವತ್ತೂ ಒಂದು ಹುಡುಗಿಗೆ ಮೋಸ ಮಾಡೋನಲ್ಲ. ರಾಜಾರೋಷವಾಗಿ ಎಲ್ಲರಿಗೂ ಹೇಳಿ ನಿನ್ನ ನನ್ನ ಜೊತೆ ಕರ್ಕೊಂಡು ಹೋಗೋದು ಉತ್ತರಿಸಿದ ವಿರಾಟ್. ಸುಮಾರು ನಾಲ್ಕು ಸಾವಿರ ರೂಪಾಯಿಗಳ ಮೇಲೆ ಬಿಲ್ ಬಂದಿತ್ತು. ಅಂಗಡಿಯಲ್ಲಿ ದುಡ್ಡು ಅವನೇ ಕೊಟ್ಟಾಗ ಅವಳ ಕೈಯಲ್ಲಿದ್ದ ದುಡ್ಡು ಹಾಗೇ ಉಳಿಯಿತು. ಬಳಿಕ ಅವಳನ್ನು ಸಾರಿ ಸೆಂಟರ್ ಒಂದಕ್ಕೆ ಕರೆದುಕೊಂಡು ಹೋಗಿ ಕಡು ನೀಲಿ ಬಣ್ಣದ ಸೀರೆಯನ್ನೇ ಆರಿಸಿಕೊಟ್ಟಿದ್ದ ವಿರಾಟ್. ಸ್ನಿಗ್ಧಾಗೆ ಅವನ ಬಳಿ ತನ್ನ ಡ್ರೆಸ್ನ ಬಿಲ್ ಕೊಡಿಸಿದ್ದು ಸಂಕೋಚವಾಗುತ್ತಿತ್ತು. ಅಷ್ಟೊಂದು ದೊಡ್ಡ ಮೊತ್ತದ ದುಡ್ಡನ್ನು ಹೇಗೆ ಸರಿಹೊಂದಿಸುವುದು ಎಂದು ಅವಳು ಲೆಕ್ಕಾಚಾರ ಹಾಕುತ್ತಿದ್ದಳು. ಎರಡು ಬಿಲ್ಗಳು ಸೇರಿ ಟೋಟಲ್ ಎಷ್ಟಾಯಿತು ಎಂದು ತಲೆಯಲ್ಲೇ ಕೂಡಿಸುತ್ತಿದ್ದಾಗ ಅವನ ಸ್ವರ ಅವಳನ್ನು ಎಚ್ಚರಿಸಿತು. ಎಲ್ಲ ಐಟಮ್ಸ್ ಇದೆಯಾ ಅಂತ ಚೆಕ್ ಮಾಡಿದ್ಯಾ? ಹೂಂ, ಮಾಡಿದೆ. ಎಲ್ಲಾನೂ ಇದೆ. ಅವಳು ಒಬ್ಬಳಿಗೆ ಆ ಎಲ್ಲ ಪ್ಯಾಕೆಟ್ಗಳನ್ನು ಹಿಡಿದುಕೊಂಡು ಹೋಗಲು ಕಷ್ಟವಾದಾಗ ಅವನು ಅವಳತ್ತ ಕೈಚಾಚಿ ಹೇಳಿದ. ಆ ಸಾರಿ ಉಟ್ಕೊಂಡು ನೀನು ನಡ್ಕೊಂಡು ಹೋಗೋದೇ ಕಷ್ಟ, ಇನ್ನು ಇದೆಲ್ಲ ನಿನ್ನ ಕೈಲಿದ್ರೆ ಬಿದ್ದುಬಿಡ್ತೀಯ, ಆಮೇಲೆ ನಿನ್ನನ್ನು ನಾನು ಹೊತ್ಕೊಂಡು ಹೋಗಬೇಕಾಗುತ್ತೆ. ಆ ಪ್ಯಾಕೆಟ್ಗಳನ್ನು ಇತ್ತ ಕೊಡು ಅವನು ಅವಳನ್ನು ರೇಗಿಸಿದ್ದ. ಹಾಗೆ ಹೇಳುವಾಗ ಅವನ ಮುಖ ಗಂಭೀರವಾಗಿದ್ದನ್ನು ಅವಳು ಗಮನಿಸಿದ್ದಳು. ತಾನೇನು ಅವನಲ್ಲಿ ಅಷ್ಟೊಂದು ಬಟ್ಟೆಗಳನ್ನು ಖರೀದಿಸಿಕೊಡಲು ಹೇಳಿರಲಿಲ್ಲ. ಆದರೆ ಆಂಟಿ ಬರುವ ಮೊದಲೇ ಹೇಳಿದ್ದರಲ್ಲ, ನಿನ್ನ ಎಷ್ಟು ಬಟ್ಟೆಗಳು ಹಾಳಾಗಿದ್ವೋ ಅಷ್ಟನ್ನು ಅವನ ಕೈಯಲ್ಲಿ ತೆಗೆಸಿಕೊ ಎಂದು. ಅದಕ್ಕಾಗಿ ಈಗ ತೆಗೆದುಕೊಟ್ಟಿರಬೇಕು. ತನ್ನ ದುಡ್ಡು ಖರ್ಚಾಗಿದ್ದಕ್ಕೆ ಅವನೀಗ ಅಸಮಾಧಾನಗೊಂಡಿರಬೇಕು. ಡ್ರೆಸ್ನ ಪ್ಯಾಕೆಟ್ಗಳನ್ನು ಅವನಿಗೆ ಕೊಡುವಾಗ ಅವನತ್ತ ಒಮ್ಮೆ ನೋಟ ಬೀರಿದ್ದಳು. ಅವನ ಮುಖ ತುಂಬ ಗಂಭೀರವಾಗಿದ್ದಂತೆ ಕಾಣಿಸಿತ್ತವಳಿಗೆ. ಅವನಲ್ಲಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿಸಿದ್ದಕ್ಕಾಗಿ ಅವನಿಗೆ ತನ್ನ ಮೇಲೆ ಮುನಿಸಾ? ಅಂಗಡಿಗೆ ಬರುವಾಗ ಅವನು ತುಂಬ ಖುಷಿಯಾಗಿದ್ದ, ಹಸನ್ಮುಖನಾಗಿದ್ದ. ಈಗ ತುಂಬ ಗಾಂಭೀರ್ಯ ಅವನ ಮುಖದಲ್ಲಿ ಇದ್ದುದನ್ನು ಕಂಡು ತನ್ನ ಬಗ್ಗೆ ಅವನು ಅಸಮಾಧಾನಗೊಂಡಿದ್ದಾನೆಂದೇ ಭಾವಿಸಿ ಹೇಳಿದ್ದಳು. ನಂಗೊತ್ತು, ನಿಮ್ಮ ಕೈಯಲ್ಲಿ ದುಡ್ಡು ಖರ್ಚು ಮಾಡಿಸಿದ್ದಕ್ಕಾಗಿ ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ. ಮನೆಗೆ ಹೋದ್ಮೇಲೆ ನಿಮ್ಮ ದುಡ್ಡು ನಿಮಗೆ ಹಿಂದಿರುಗಿಸ್ತೀನಿ ಎಂದು ಹೇಳಿದಾಗ ಅವನು ಅವಳತ್ತ ತೀಕ್ಷ್ಣ ನೋಟ ಬೀರಿದ್ದ. ನಾನು ನಿನ್ನತ್ರ ನನ್ನ ಸಾಲ ಕೊಟ್ಬಿಡು ಅಂತ ಈಗ ಹೇಳಿಲ್ವಲ್ಲ? ನನಗೆ ಆ ವಿಷಯಕ್ಕೆ ನಿನ್ನ ಮೇಲೆ ಸಿಟ್ಟಿಲ್ಲ. ಈಗ ಬಾಯಿ ಮುಚ್ಕೊಂಡು ಮುಂದೆ ನಡಿ ಅವನು ರೇಗಿಯೇ ಹೇಳಿದ್ದ. ಅವನು ತನ್ನ ಮೇಲೆ ಮುನಿಸಿಕೊಂಡಿಲ್ಲ ಎಂದು ಬರೀ ಮೇಲ್ನೋಟಕ್ಕೆ ಹೇಳಿದ್ದಾನೆ, ಆದರೂ ಸಿಟ್ಟು ಮಾಡಿಕೊಂಡಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತಲ್ಲ. ಅವನ ಮುಖವನ್ನೇ ದೀರ್ಘವಾಗಿ ನೋಡಿದಳು. ನೀವು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡಿಲ್ಲ ಅಂದ್ರೂ ನಿಮ್ಮ ಮುಖಭಾವವೇ ನಿಮ್ಮ ಮಾತಿಗೂ ನಿಮ್ಮ ಕೃತಿಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆ ಎಂದವಳು ಹೇಳಿದಾಗ, ಹೌದು, ಅದ್ಯಾರೋ ತುಂಬ ದೂರದವರನ್ನ ಕರೆಯೋ ಹಾಗೆ ನೀನ್ಯಾಕೆ ನನ್ನ ನೀವು ತಾವು ಅಂತ ಮಾತಾಡಿಸ್ತೀಯ? ಮೊದಲು ಚಿಕ್ಕವಳಿದ್ದಾಗ ನೀನು ಅಂತಾನೆ ಅಲ್ವಾ ನನ್ನ ಕರೀತಾ ಇದ್ದಿದ್ದು? ಅದ್ಯಾವಾಗಿಂದ ನಾನು ನಿಂಗೆ ನೀವು ಆಗಿದ್ದು? ಹಾಗೆ ಹೇಳಬೇಕು ಅಂತ ನಿಂಗೆ ಯಾರು ಹೇಳ್ಕೊಟ್ಟವರು? ಮೊದಲೆಲ್ಲ ಮನೆಗೆ ಬಂದಾಗ ನೀನಾಗೆ ಬಂದು ಮಾತಾಡಿಸ್ತಾ ಇದ್ದೆ. ಆದರೆ ಈಗ ತುಂಬ ಚೇಂಜ್ ಆಗಿಬಿಟ್ಟಿದ್ದೀಯಾ. ಅದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡ್ತಾ ಇದ್ದೆ ಅದು ಚಿಕ್ಕವಳಿದ್ದಾಗ ನಂಗೆ ಏನೂ ಗೊತ್ತಾಗ್ತಾ ಇರ್ಲಿಲ್ಲ. ಅದಕ್ಕಾಗಿ ಹಾಗೆ ಕರೀತಾ ಇದ್ದೆ. ಆದರೆ ಈಗ ನಾನು ದೊಡ್ಡವಳಾಗಿದ್ದೀನಿ. ಅದಕ್ಕಾಗಿ. ಅವಳು ಮಾತು ಪೂರ್ತಿ ಮಾಡುವ ಮೊದಲೇ ಅವನು, ಮತ್ತೆ ನಾನು ಸಾರಿ ಅಂಗಡಿಗೆ ಹೋಗೋಣ ಅಂದಾಗ ನೀನ್ಯಾಕೆ ತೀವ್ರವಾಗಿ ವಿರೋಧಿಸಿದ್ದು? ನಿಂಗೆ ಬೇಕಿರೋ ಡ್ರೆಸ್ ಎಲ್ಲ ಕೊಡಿಸಿದ್ಮೇಲೆ ತಾನೇ ನಾನು ಸಾರಿ ಅಂಗಡಿಗೆ ಕರ್ಕೊಂಡು ಹೋಗಿದ್ದು. ಅಂಗಡಿಯಲ್ಲಿ ಆ ಸೇಲ್ಸ್ ಗರ್ಲ್ಗಳ ಮುಂದೆ ನಂಗೆ ಸಾರಿ ಬೇಡ್ವೇ ಬೇಡ ಅಂತ ಯಾಕಷ್ಟು ಹಠ ಮಾಡ್ದೆ? ಅದು ನಂಗೆ ಒಂಚೂರೂ ಇಷ್ಟ ಆಗ್ಲಿಲ್ಲ. ಅದಕ್ಕೆ ನಿನ್ನ ಮೇಲೆ ನಂಗೆ ಕೋಪ ಬಂದಿದ್ದು. ಆ ಪರ್ಪಲ್ ಕಲರ್ ಸಾರಿನೂ ತುಂಬಾ ಚೆನ್ನಾಗಿ ಇತ್ತು. ನಿಂಗೆ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು. ಅಂಗಡೀಲಿ ಅವರ ಮುಂದೆ ನಾನು ಅದನ್ನ ಉಟ್ಕೊಳ್ಳೋದೇ ಇಲ್ಲ, ಬೇಕಾದ್ರೆ ನಿಮ್ಮ ಮದುವೆ ಆಗೋ ಹುಡುಗಿ ಅಮಿತಾಗೆ ತಗೊಳ್ಳಿ ಅಂತ ಅಲ್ಲಿ ಹೇಳುವ ಅವಶ್ಯಕತೆ ಆದ್ರೂ ಏನಿತ್ತು ನಿಂಗೆ? ನೀನು ಹಾಗೆ ಹೇಳ್ದಾಗ ಅಂಗಡಿಯವರು ಏನನ್ಕೋಬೇಕು? ಈ ಹುಡುಗ ಒಂದು ಹುಡುಗಿ ಜೊತೆ ಸುತ್ತಾಡ್ತಾನೆ, ಫ್ಲರ್ಟ್ ಮಾಡ್ತಾನೆ, ಮದುವೆಯಾಗೋದು ಇನ್ನೊಬ್ಬಳನ್ನ ಅಂತ ಅವರು ಅಂದ್ಕೊಳ್ಳಲ್ವಾ? ನನ್ನ ಮರ್ಯಾದೆ ಗತಿಯೇನು? ಈಗವನು ಅವನ ಅಸಮಾಧಾನದ ಕಾರಣವನ್ನು ಒಂದೊಂದಾಗಿ ವಿವರಿಸಿದ್ದರಿಂದ ಅವಳಿಗೆ ಅದು ಅರ್ಥವಾಗಿತ್ತು. ಪಾಪ ಅವಳು ಆ ಬಗ್ಗೆ ಎಲ್ಲ ಯೋಚಿಸಿರಲೇ ಇಲ್ಲ. ಅವಳು ದುಡ್ಡಿನ ಬಗ್ಗೆ ಮಾತ್ರ ಯೋಚನೆ ಮಾಡುತ್ತಿದ್ದಳು. ಅವನಿಗೆ ಬೇಕೆಂದೇ ಅವಮಾನ ಮಾಡಬೇಕೆಂದು ಮಾಡಿದ ಕೆಲಸವಲ್ಲ. ಆದರೂ ಅವಳಿಂದಾಗಿ ಅವನಿಗೆ ಅವಮಾನವಾಗಿಬಿಟ್ಟಿದೆಯೆಂದು ಅಂದುಕೊಂಡಿದ್ದಾನೆ. ತಕ್ಷಣವೇ ಅವನ ಕ್ಷಮೆ ಯಾಚಿಸಿದಳು. ನಾನು ಆ ಬಗ್ಗೆ ಎಲ್ಲ ಯೋಚನೆನೇ ಮಾಡ್ಲಿಲ್ಲ. ನಿಮಗೆ ಏಕವಚನದಲ್ಲಿ ಕರೆಯೋದು ಇಷ್ಟ ಆಗಿದ್ರೆ ನಾನು ಹಾಗೇ ಕರೀತೀನಿ. ನಿಮ್ಮ ದುಡ್ಡು ಹೇಗೆ ರಿಟರ್ನ್ ಮಾಡ್ಲಿ ಅಂತ ಲೆಕ್ಕ ಹಾಕ್ತಿದ್ದೆ. I am really sorry. ನಂಗಾಗಿ ನೀವು ಅಷ್ಟೊಂದು ದುಡ್ಡು ಖರ್ಚು ಮಾಡೋದು ನಂಗೆ ಇಷ್ಟ ಆಗಿರ್ಲಿಲ್ಲ. ಅದಕ್ಕಾಗಿ ನಾನು ಬೇಡ ಅಂತ ಹೇಳಿದ್ದು. ಅದರಿಂದಾಗಿ ನಿಮಗೆ ಅವಮಾನ ಆಗಿದ್ರೆ ಒನ್ಸ್ ಅಗೇನ್ ಸಾರಿ ಹೇಳ್ತೀನಿ. ಮತ್ತೆ ಇವತ್ತು ನಂಗೆ ಡ್ರೆಸ್ ಕೊಡಿಸಿದ್ದಕ್ಕಾಗಿ thank you so much. ಅಷ್ಟು ಹೇಳುವಾಗ ಅವಳ ಕಣ್ಣುಗಳು ತೆಳುವಾದ ನೀರಿನ ಪೊರೆಯಿಂದ ಆವರಿಸಿಕೊಂಡಿತ್ತು. ಅವಳ ಉತ್ತರ ಕೇಳುತ್ತಲೇ ಅವನು ಸಂಪ್ರೀತನಾಗಿದ್ದ. ಅವನ ಮುಖಕ್ಕೆ ಶೋಭೆ ನೀಡುತ್ತಿದ್ದ ಕಿರುನಗೆ ಅವನ ತುಟಿಯಂಚಿನಲ್ಲಿ ಮಿನುಗಿತ್ತು. ನಕ್ಕಾಗ ಅವನು ತುಂಬಾ ಸುಂದರವಾಗಿ ಕಾಣುತ್ತಿದ್ದ. ಅವನ ಸ್ನೇಹಿತರು ಅವನನ್ನು ಕ್ಯಾಸನೋವಾ ಎಂದೇ ಕರೆಯುತ್ತಿದ್ದರು. ಅವನು ಕಾಲೇಜಿಗೆ ಹೋಗುತ್ತಿದ್ದಾಗ ಮಾತ್ರವಲ್ಲ, ಮತ್ತೀಗ ಆಫೀಸಿನಲ್ಲಿ ಕೂಡ ಅವನ ನಗುವಿಗೆ ಮನಸೋಲದ ಹುಡುಗಿಯರಾರೂ ಇರಲಿಲ್ಲ. ಈಗ ಅವನ ಆಫೀಸಿನಲ್ಲಂತೂ ಅವನ ಸ್ನೇಹ ಬಯಸಿ ಬರುವ ಹುಡುಗಿಯರಿಗೆ ಬರವಿರಲಿಲ್ಲ. ಅವನನ್ನು ಕಾಣುತ್ತಲೇ ಬೇಕೆಂದೇ ಹಾಯ್ ಎಂದು ಹೇಳುತ್ತಾ ಏನಾದರೂ ಮಾತಾಡಿಸಲು ಬರುತ್ತಿದ್ದರು. ಹಾಗೆ ಬಂದ ಹುಡುಗಿಯರನ್ನು ಅವನು ನಿರಾಸೆಗೊಳಿಸುತ್ತಿರಲಿಲ್ಲ. ಅವರತ್ತ ಮಿಂಚುಗಣ್ಣು ಹಾಯಿಸಿ ಕಿರುನಕ್ಕು ಹಾಯ್ ಗುಡ್ ಮಾರ್ನಿಂಗ್ ಎಂದು ಹೇಳುವುದನ್ನು ಮರೆಯುತ್ತಿರಲಿಲ್ಲ. ಆದರೆ ಅವನೆಂದೂ ಯಾವ ಹುಡುಗಿಯರನ್ನೂ ತನ್ನ ಆತ್ಮೀಯ ವಲಯದಲ್ಲಿ ಸೇರಿಸಿಕೊಂಡಿರಲಿಲ್ಲ. ಮಾತ್ರವಲ್ಲ ಅವರನ್ನು ಎಂದೂ ಹೊಗಳುತ್ತಿರಲಿಲ್ಲ. ಅಷ್ಟೊಂದು ಜನ ಹುಡುಗಿಯರು ತನ್ನ ಹಿಂದೆ ಬಿದ್ದರೂ ಅವನು ಯಾರನ್ನೂ ತನ್ನ ಕಿರು ಬೆರಳಲ್ಲೂ ಸೋಕಿರಲಿಲ್ಲ. ಮೊದಲ ಬಾರಿಗೆ ಈ ಹುಡುಗಿಯನ್ನು ಇಷ್ಟಪಟ್ಟು ಕರೆದುಕೊಂಡು ಬಂದರೆ ಅವಳು ತನ್ನ ಬಗ್ಗೆ ಆಸಕ್ತಿ ವಹಿಸುವುದಿರಲಿ ತನ್ನ ಬಗ್ಗೆ ಕಣ್ಣೆತ್ತಿಯೂ ನೋಡುತ್ತಿಲ್ಲವಲ್ಲ ಎಂಬ ಬೇಸರ ಅವನಿಗೆ ಉಂಟಾಗಿತ್ತು. ಈಗ ಅವನಿಗೆ ಅವಳು ತನ್ನ ಬಗ್ಗೆ ಆಸಕ್ತಿ ವಹಿಸದೇ ಇರಲು ಕಾರಣ ಗೊತ್ತಾಗಿತ್ತಲ್ಲ.
ಅಂದರೆ ತಾನು ಬೇರಾರನ್ನೋ ಮದುವೆಯಾಗುತ್ತಿದ್ದೇನೆಂದು, ಹುಡುಗಿ ತನ್ನ ಬಗ್ಗೆ ಆಸಕ್ತಿ ವಹಿಸುತ್ತಿಲ್ಲ ಎಂದು ಅರಿವಾಗಿತ್ತು. ಅವಳು ಮೊದಲ ಬಾರಿಗೆ ಅವನನ್ನು ನೋಡುತ್ತಿದ್ದೇನೇನೋ ಎಂಬಂತೆ ಅವನತ್ತ ದೀರ್ಘನೋಟ ಬೀರಿದ್ದಳು. ಅವನಿಂದು ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟಿನ ಮೇಲೆ ನೀಲಿ ಮತ್ತು ಕೆಂಪು ಚೆಕ್ಸ್ಗಳಿದ್ದ ತುಂಬು ತೋಳಿನ ಶರ್ಟ್ ಧರಿಸಿದ್ದ. ಆ ಉಡುಪಿನಲ್ಲಿ ಅವನು ತುಂಬಾ ಸುಂದರವಾಗಿ ಕಾಣುತ್ತಿದ್ದ. ಈಗ ಅವನ ತುಟಿಯಂಚಿನಲ್ಲಿ ಕಿರುನಗು ಇದ್ದುದು ಅವನ ಮುಖಕ್ಕೆ ವಿಶೇಷ ಶೋಭೆಯನ್ನು ನೀಡಿತ್ತು. ಇವನು ತುಂಬಾ ಸುಂದರವಾದ ಯುವಕ ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಆದರೆ ಅವನನ್ನು ಅವನು ತನ್ನನ್ನು ಹೊಗಳಿದಂತೆ ಅವನನ್ನು ಹೊಗಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವಳಾಗ ಅವನನ್ನು ಸೂಕ್ಷ್ಮವಾಗಿ ಗಮನಿಸಿರಲಿಲ್ಲ. ಈಗಲೇ ಅವಳಿಗೆ ಹೊಳೆದಿದ್ದು ತನ್ನಂತೆಯೇ ಅವನು ಕೂಡ ನೀಲಿ ಬಣ್ಣದ ಡ್ರೆಸ್ನಲ್ಲಿ ಬಂದಿದ್ದಾನೆ. ಇಬ್ಬರಿಗೂ ಅರಿವಿಲ್ಲದೆ ಒಂದೇ ಬಣ್ಣದ ಡ್ರೆಸ್ ತೊಟ್ಟು ಬಂದಿದ್ದರು. ಅದಕ್ಕಾಗಿಯೇನೋ ಆ ಸೇಲ್ಸ್ ಗರ್ಲ್ ಇಬ್ಬರೂ ಲವ್ವರ್ಸ್ ಎಂದು ಅಂದುಕೊಂಡಿದ್ದು. ನಿಮ್ಮವರು ಸಾರಿ ಕೊಡಿಸ್ತೀನಿ ಅಂದ್ರೆ ಯಾಕೆ ಬೇಡ ಅಂತ ಹೇಳ್ತೀರಾ? ಇನ್ನೂ ಒಂದು ತಗೊಳ್ಳಿ ಮೇಡಂ, ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಎಂದು ಆಗ ಹೇಳಿದ್ದಳು ಸೇಲ್ಸ್ ಗರ್ಲ್. ನಿಮ್ಮವರು ಎಂದು ಹೇಳಿದಾಗ ದೇಹದಲ್ಲಿದ್ದ ರಕ್ತವೆಲ್ಲ ಅವಳ ಮುಖಕ್ಕೆ ಬಂದಂತಾಗಿ ಅವಳ ಮುಖ ಕೆಂಪಾಗಿ ಬಿಟ್ಟಿತ್ತು. ಆಗವನು ಕರೆಕ್ಟಾಗಿ ಹೇಳಿದ್ರಿ ಮೇಡಂ ಎಂದು ಹೇಳಿ ತನ್ನತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕಿರಲಿಲ್ಲವೇ? ತಾನಾಗ ಅಮಿತಾಳ ಹೆಸರು ಹೇಳಿದ್ದು ಅವನಿಗೆ ಅಸಮಾಧಾನವಾಗಲು ಕಾರಣವಾ? ಅವನ ಮನೆಯವರೆಲ್ಲರೂ ಅಮಿತಾ ಮುಂದೆ ಅವನ ಹೆಂಡತಿಯಾಗಲಿರುವವಳು ಎಂದು ಹೇಳುತ್ತಿರುವುದು ಹೊರಗಿನವಳಾದ ತನಗೇ ಗೊತ್ತಿರಬೇಕಾದರೆ ಅವನ ಮನೆಯಲ್ಲಿ ನಡೆಯುತ್ತಿರುವ ಮಾತುಕತೆ ಅವನಿಗೆ ಗೊತ್ತಿಲ್ಲವೇ? ಅವಳ ಮೆಚ್ಚುಗೆಯ ನೋಟ ತನ್ನ ಮೇಲಿರುವುದನ್ನು ಗಮನಿಸಿ ಅವನು ಸಂಪ್ರೀತನಾಗಿದ್ದ. ಅವಳು ದುಡ್ಡಿನ ಬಗ್ಗೆ ಲೆಕ್ಕ ಹಾಕುತ್ತಿದ್ದುದರಿಂದ ತನ್ನತ್ತ ನೋಟ ಹರಿಸಲಿಲ್ಲವೆಂದು ಅವನಿಗರ್ಥವಾಗಿತ್ತಲ್ಲ. ದುಡ್ಡಿನ ಲೆಕ್ಕ ಈಗ ಹಾಕ್ಬೇಡ. ಮನೆಗೆ ಹೋದ್ಮೇಲೆ ನೀನಾಗ ಮಾಡಿರೋ ತಪ್ಪಿಗೆ ಪೆನಾಲ್ಟಿ ಸೇರಿಸಿ ನಾನೇ ತಗೋತೀನಿ ಎಂದು ಹೇಳುತ್ತಾ ಅವಳ ಕೈಯಲ್ಲಿದ್ದ ಪ್ಯಾಕೆಟ್ಗಳನ್ನು ತೆಗೆದುಕೊಂಡು, ಆಗಿನ ಹಾಗೆ ನಿನ್ನ ಕೈ ಹಿಡಿಯೋಕೆ ನನ್ನ ಕೈ ಫ್ರೀಯಾಗಿಲ್ಲ. ಆದರೆ ನಿನ್ನ ಕೈ ಈಗ ಫ್ರೀಯಾಗಿ ಇದೆಯಲ್ಲ, ನೀನೇ ನನ್ನ ಕೈ ಹಿಡ್ಕೊ ಎಂದವನು ಹೇಳಿದರೂ ಸಂಕೋಚದಿಂದ ಅವಳು ಆ ಕೆಲಸ ಮಾಡಲು ಹೋಗಲಿಲ್ಲ. ಬದಲಾಗಿ ಒಂದು ಕೈಯಲ್ಲಿ ಸೀರೆಯನ್ನು ಎತ್ತಿ ಹಿಡಿದು ಅವನೊಂದಿಗೆ ಹೆಜ್ಜೆ ಹಾಕುತ್ತಾ ಬೈಕಿನ ಬಳಿ ಬಂದಿದ್ದಳು. ಬೈಕ್ ಏರುತ್ತಿದ್ದಂತೆ ಆ ಪ್ಯಾಕೆಟ್ಗಳನ್ನು ಅವಳ ಕೈಗಿತ್ತು ಮಧ್ಯದಲ್ಲಿ ಇಟ್ಕೋ ಎಂದು ಹೇಳಿದಾಗ ಅದನ್ನು ತಮ್ಮಿಬ್ಬರ ಮಧ್ಯೆ ಇಟ್ಟು ಅವನ ಮೈ ಸೋಕದಂತೆ ಕೂತಿದ್ದಳು ಸ್ನಿಗ್ಧ. ಇನ್ನೊಂದು ಕೈಯಲ್ಲಿ ನನ್ನನ್ನ ಹಿಡ್ಕೋ, ಇಲ್ಲಾಂದ್ರೆ ಬಿದ್ಬಿಡ್ತೀಯ. ಆಮೇಲೆ ಮನೆಗಲ್ಲ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ ಎಂದು ಹೇಳಿದಾಗ ಅವಳ ಬಲದ ಕೈಯಿಂದ ಅವನ ಭುಜವನ್ನು ಬಳಸಿ ಹಿಡಿದುಕೊಂಡಿದ್ದಳು. ಬೈಕ್ ಮುಂದಕ್ಕೆ ಓಡಿತು. ಬೈಕ್ ಅವರ ಮನೆ ದಾರಿ ಹಿಡಿಯದೆ ಬೇರೆ ಕಡೆ ಸಾಗಿದಾಗ ಅವಳಿಗೆ ಸ್ವಲ್ಪ ಆತಂಕವಾಗಿ ಅವನನ್ನು ಪ್ರಶ್ನಿಸಿದಳು. ದಾರಿ ತಪ್ಪಿದೆ ಅನ್ನಿಸ್ತಾ ಇದೆ. ಇದು ಮನೆಗೆ ಹೋಗೋ ದಾರಿಯಲ್ಲ. ಅವಳು ತುಸು ಭಯದಿಂದಲೇ ಅವನನ್ನು ಪ್ರಶ್ನಿಸಿದ್ದಳು. Don't worry, ನಿನ್ನನ್ನು ಹಾರಿಸ್ಕೊಂಡು ಎಲ್ಲೂ ಹೋಗಲ್ಲ. ಒಂದು ವೇಳೆ ಅಂತಹ ಸಂದರ್ಭ ಬಂದ್ರೆ ರಾಜಾರೋಷವಾಗಿ ಎಲ್ಲರಿಗೂ ಹೇಳಿನೇ ನಿನ್ನ ನನ್ಜೊತೆ ಕರ್ಕೊಂಡು ಹೋಗೋದು. ನಾನು ಒರಟ ಇರ್ಬೋದು, ಮುಂಗೋಪಿ ಇರ್ಬೋದು, ಮತ್ತೆ ಚಿಕ್ಕವನಿದ್ದಾಗ ನಿನ್ನ ತುಂಬಾ ದ್ವೇಷಿಸುತ್ತಿದ್ದೆ, ಗೋಳು ಹೊಯ್ದುಕೊಳ್ಳುತ್ತಿದ್ದೆ. ಆದರೆ ನಾನ್ಯಾವತ್ತೂ ಒಂದು ಹುಡುಗಿಗೆ ಮೋಸ ಮಾಡುವವನಲ್ಲ.
ನೀನಷ್ಟು ತಿಳ್ಕೊಂಡ್ರೆ ಸಾಕು ಎಂದು ಹೇಳುವಾಗ ಕಲ್ಲಿನಲ್ಲಿ ಕಡೆದಂತಿದ್ದ ಅವನ ಮುಖದ ಒಂದು ಪಾರ್ಶ್ವ ಮಾತ್ರ ಅವಳಿಗೆ ಕಾಣಿಸುತ್ತಿತ್ತು. ಅವನ ಮುಖದ ಭಾವನೆಯನ್ನು ತಿಳಿದುಕೊಳ್ಳಲು ಅವಳಿಂದ ಸಾಧ್ಯವಾಗಲಿಲ್ಲ. ಮೊದಲ ಬಾರಿ ನನ್ನ ಹೊಸ ಬೈಕ್ನಲ್ಲಿ ಹುಡುಗಿಯೊಬ್ಬಳನ್ನ ಹೊರಗೆ ಕರ್ಕೊಂಡು ಬಂದು ಅವಳಿಗೆ ಏನೂ ಕೊಡಿಸದೆ ಹಾಗೆ ಕರ್ಕೊಂಡು ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಹೋಟೆಲ್ಗೆ ಹೋಗಿ ಹೊಟ್ಟೆಗೆ ಪೆಟ್ರೋಲ್ ಹಾಕ್ಕೊಂಡು ಹೋಗೋಣ ಎಂದು ವಿರಾಟ್ ಹೇಳಿದ ಬಳಿಕವೇ ಅವಳು ನಿರಾಳವಾಗಿ ಉಸಿರಾಡಿದ್ದು. ನೀನು ಅಷ್ಟು ಭಯ ಪಡೋಕೆ ನಾವು ಕದ್ದು ಮುಚ್ಚಿ ಬಂದಿದ್ದಲ್ಲ. ಮನೇಲಿ ಅಮ್ಮಂಗೆ ಹೇಳಿ ಬಂದಿದ್ದು. ನನ್ನ ಕಂಡ್ರೆ ಹುಲಿನೋ ಸಿಂಹನೋ ಕಂಡ ಹಾಗೆ ಯಾಕೆ ಮಾಡ್ತೀಯಾ? ಯಾಕೆ ನಾನು ಅಷ್ಟು ಕ್ರೂರವಾಗಿ ಕಾಣಿಸ್ತೀನಾ? ನಮ್ಮ ಆಫೀಸಲ್ಲಿ ನನ್ನ ಕಂಡ ಹುಡುಗಿಯರೆಲ್ಲ you look so handsome ಎಂದು ಹೇಳ್ತಾರೆ. ಮಾತ್ರ ಅಲ್ಲ, ನನ್ನ ಒಂದು ನಗುಗೋಸ್ಕರ, ಒಂದು ಲಿಫ್ಟ್ಗೋಸ್ಕರ ಕಾಯ್ತಾ ಇರ್ತಾರೆ ಗೊತ್ತಾ ನಿಂಗೆ ಎಂದು ಹೇಳಿದಾಗ ಆತ್ಮ ಪ್ರಶಂಸೆ ಒಳ್ಳೆಯದಲ್ಲ ಅಂತ ಗೊತ್ತು ನಂಗೆ ಎಂದು ಉತ್ತರಿಸಬೇಕೆಂದುಕೊಂಡರೂ ಹಾಗೆ ಹೇಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಬಳಿಕ ಅವರಿಬ್ಬರೂ ರೆಸ್ಟೋರೆಂಟ್ ಒಂದಕ್ಕೆ ಹೊಕ್ಕರು. ತನ್ನ ಡ್ರೆಸ್ಗಳ ದೊಡ್ಡ ಕವರನ್ನು ಅವನೇ ಹಿಡಿದುಕೊಂಡು ಹೊರಟಾಗ ಅವಳು ಕೈಚಾಚಿದರೂ ಅವನು ಕೊಡಲು ಒಪ್ಪಲಿಲ್ಲ. ನೀನು ಸಾಲ ತೀರಿಸೋಕೆ ಬರ್ತೀಯಲ್ಲ, ಆಗ ಈ ಫೀಸು ಸೇರ್ಸಿ ಲೆಕ್ಕ ಹಾಕಿ ಎಲ್ಲ ಒಟ್ಟಿಗೆ ತಗೋತೀನಿ ಎಂದು ಹೇಳಿ ನಕ್ಕಿದ್ದ. ಎಲ್ಲರ ದೃಷ್ಟಿಯೂ ತಮ್ಮ ಮೇಲಿರುವುದನ್ನು ಗಮನಿಸಿದ. ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಎರಡು ಪೈನಾಪಲ್ ಜ್ಯೂಸ್ ಆರ್ಡರ್ ಮಾಡಿದ ಬಳಿಕ ಎರಡು ಪ್ಲೇಟ್ ಕಟ್ಲೆಟ್ ಮತ್ತು ಜಾಮೂನ್ಗೆ ಆರ್ಡರ್ ಮಾಡಿದ್ದ ವಿರಾಟ್. ನಾನಾಗ ಸಂಜೆ ತಿಂಡಿ ತಿಂದು ಕೊಂಡು ಬಂದೆ. ನಂಗಷ್ಟೊಂದು ತಿನ್ನೋಕಾಗಲ್ಲ ಎಂದು ಅವಳು ಹೇಳಿದರೂ ಅವನು ಕೇಳಬೇಕಲ್ಲ. ನಿಂಗೆ ಯಾವುದು ಜಾಸ್ತಿ ಆಯಿತು ಅಂತ ಮೊದ್ಲು ಹೇಳು ಎಂದು ಹೇಳಿದಾಗ ಅವಳು ಜಾಮೂನ್ ಎಂದು ಹೇಳಿದಳು. ಅವನು ಜಾಮೂನನ್ನು ಕಟ್ ಮಾಡಿ ಇದೇ ಅಲ್ವಾ ಹೆಚ್ಚಾಗಿರೋದು ಎಂದು ಕೇಳಿದಾಗ ಅವಳು ಎಸ್ ಹೌದು. ಅದನ್ನು ಅವನು ತಿಂದು ಮುಗಿಸಲಿ ಎಂದು ಅವಳು ಅಂದುಕೊಂಡರೆ ಸ್ಪೂನ್ನಲ್ಲಿ ಜಾಮೂನನ್ನು ತೆಗೆದು ಅವಳ ತುಟಿಯತ್ತ ತಂದಿದ್ದ. ಈಗ ಬಾಯೊಡಿ, ಹಾಗೆ ಕಣ್ಣು ಮುಚ್ಕೊಂಡು ಬಿಡು, ಆಗ ಹೆಚ್ಚಾಗಿರೋದನ್ನು ತಿಂದಿದ್ದು ಗೊತ್ತೇ ಆಗಲ್ಲ. ಅವಳಿಗೆ ತಿನ್ನಿಸತೊಡಗಿದ. ಕಣ್ಮುಚ್ಕೊಂಡ್ರೆ ಗೊತ್ತಾಗಲ್ಲ ಅಂತ ಹೇಳೋಕೆ ನಾನೇನು ಚಿಕ್ಕ ಮಗುವಲ್ಲ. ನೀವು ಅದನ್ನು ತಿಂದು ನಂಗೆ ಸಹಾಯ ಮಾಡ್ತೀರೇನೋ ಅಂತ ಅಂದ್ಕೊಂಡಿದ್ದೆ. ಅವಳು ನಸುಮುನಿಸಿನಿಂದ ಅವನತ್ತ ಕಿಡಿನೋಟ ಬೀರಿದಳು. ಅವಳು ಪೂರ್ತಿ ತಿನ್ನುವವರೆಗೂ ಅವನು ಬಿಡಲಿಲ್ಲ. ಬಳಿಕ ಬಿಲ್ ತೆತ್ತು ಅವರಿಬ್ಬರೂ ಅಲ್ಲಿಂದ ಹೊರಟರು. ಮನೆಗೆ ಪ್ರಸನ್ನಚಿತ್ತರಾಗಿ ಬಂದ ವಿರಾಟ್ ಮತ್ತು ಸ್ನಿಗ್ಧಾರನ್ನು ನೋಡಿ ಪದ್ಮಾ ಅವರು ಸಂತೋಷಗೊಂಡರು. ಅವರಿಬ್ಬರ ಕೈಯಲ್ಲೂ ಬಟ್ಟೆಗಳ ಕವರ್ ಇತ್ತು. ಸದ್ಯ ನಿಂಗೆ ಬೇಕಾದ ಬಟ್ಟೆಯೆಲ್ಲ ಸಿಕ್ತಲ್ಲ. ಎಲ್ಲಿ ನಾನು ಹೊಡೆಯುತ್ತೇನೋ ಎಂಬ ಭಯಕ್ಕೆ ಸೂರಜ್ ಇನ್ನೂ ಮನೆಗೆ ಬಂದಿಲ್ಲ. ಅವನು ಅವನ ಫ್ರೆಂಡ್ ಮನೇಲೇ ಉಳ್ಕೋತಾನೆ ಅನ್ಸುತ್ತೆ. ನೋಡೋಣ ನೀವಿಬ್ರೂ ಸೇರಿ ಅದೇನೇನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀರಿ ಅಂತ ಎಂದು ಅವರು ತಂದ ಕವರ್ಗಳನ್ನು ನೋಡುವ ಉದ್ದೇಶದಿಂದ ಹೇಳಿದರು ಪದ್ಮಾ. ಈಗಲೂ ಅವಳ ಸೀರೆಯ ಕವರ್ ಅವನ ಕೈಯಲ್ಲೇ ಇತ್ತು. ಅವನೇ ಆ ಕವರ್ ಓಪನ್ ಮಾಡಿ ಈ ಸಾರಿ ನೋಡು, ಆಮೇಲೆ ನಿನ್ನ ಒಪಿನಿಯನ್ ಹೇಳು ಎಂದು ಆ ಪ್ಯಾಕೆಟನ್ನು ತಾಯಿಯ ಕೈಗೆ ಕೊಟ್ಟ. ಅಮಿತಾ ಕೂಡ ಅಲ್ಲೇ ಇದ್ದಳು. ಅವರ ಮಾತುಕತೆಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ವಾವ್, ಎಷ್ಟು ಚೆನ್ನಾಗಿದೆ. ಇಷ್ಟೊಂದು ಚೆನ್ನಾಗಿರೋ ಸಾರಿ ನಿಮ್ಗೆಲ್ಲಿ ಸಿಕ್ತು? ಸಂತೋಷದಿಂದ ಕೇಳಿದರು ಪದ್ಮಾ. ಸದ್ಯ ನೀನಾದ್ರೂ ಚೆನ್ನಾಗಿದೆ ಅಂತ ಒಪ್ಕೊಂಡಿಯಲ್ಲಮ್ಮ. ನಾನು ಯಾರಿಗೆ ಅಂತ ತೆಗೆದೆನೋ ಅವರಿಗಿದು ಚೆನ್ನಾಗಿ ಕಾಣಿಸ್ತಿಲ್ಲ.
ಬೇಕೆಂದೇ ಅವಳ ಹೆಸರು ಹೇಳದೆ ಇಂಡೈರೆಕ್ಟಾಗಿ ಹೇಳಿ ಸ್ನಿಗ್ಧಾಳನ್ನು ವಾರೆ ಕಣ್ಣಿನಿಂದ ನೋಡುತ್ತಾ ಹೇಳಿದ ವಿರಾಟ್. ಆಗ ಅತ್ತೆಯ ಕೈಯಲ್ಲಿರುವ ಸಾರಿಯನ್ನು ತೆಗೆದು ತನ್ನ ಭುಜದ ಮೇಲೆ ಹಾಕಿಕೊಳ್ಳುತ್ತಾ ಅಮಿತಾ ಹೇಳಿದಳು. ವಾವ್, ಇದು ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಇದು ನಂಗೆ ಇರ್ಲಿ ವಿರಾಟ್ ಎಂದು ಆಸೆ ಕಣ್ಣಿನಿಂದ ನೋಡುತ್ತಾ ವಿರಾಟ್ ಬಳಿ ಹೇಳಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.